Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು 11 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು, ಮಮ್ಮಿ, ಬುಜ್ಜಿ ಮೂರು ಜನನೂ ರೆಡಿ ಆಗಿದ್ದೀವಿ. ಹಾಯ್ ಹೇಳಿ mummy.
Hi.
Hi.
Head south toward
So ನಾವಿವತ್ತು ಎಲ್ಲ ಹೋಗ್ತಾ ಇದೀವಿ, ಒಂದು ಪ್ಲೇಸಿಗೆ ಹೋಗ್ತಾ ಇದೀವಿ. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ಏನಕ್ಕೆ ಬಂದಿರೋದು, ಎಲ್ಲಿಗೆ ಹೋಗಿದ್ದೀವಿ ಅಂತ ಎಲ್ಲ. ಸೊ ಒಂದು ಮನೆನ ನೋಡೋಕೆ ಹೋಗ್ತಾ ಇದ್ದೀವಿ. ಆ ಮನೆನ ಏನಕ್ಕೆ ನೋಡೋಕೆ ಹೋಗ್ತಾ ಇದ್ದೀವಿ, ಅದು ಕಂಪ್ಲೀಟಾಗಿ ಕನ್ಸ್ಟ್ರಕ್ಟ್ ಆಗಿರುವಂಥ ಮನೆ ಆ್ಯಂಡ್ ಎಲ್ಲಿರೋದು, ಏನಕ್ಕೋಸ್ಕರ ವಿಸಿಟ್ ಮಾಡ್ತಾ ಇರೋದು, ಕಂಪ್ಲೀಟಾಗಿ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ ಇವಾಗ ಹೋಗೋಣ, ಮನೆ ಹೇಗಿದೆ ಅಂತ ನೋಡೋಣ. ಸೊ ನಿಮ್ಮೆಲ್ಲರಿಗೂ ಗೊತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಲಾಸ್ಟ್ ವಿಡಿಯೋದಲ್ಲೇ ನೋಡಿರ್ತೀರ, ಒಂದು ಮನೆ ಪ್ರಮೋಷನ್ ಮಾಡೋದಿತ್ತು. ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಡೈರೆಕ್ಟ್ ಹಾಗೆ RMCಗೆ ಹೋಗಿದ್ವಿ.
ಏನು?
ಅವನು ಸ್ಮೆಲ್ ಬರ್ತಾ ಇದ್ದಂತೆ.
ಅವನು ಬರುತ್ತೆ ಬಿಡಮ್ಮ, ಅವ್ನು ಬರುತ್ತೆ. ಏನ್ ಮಾಡ್ಕೋದು?
ನಾವು ಹೋಗ್ತಾ ಇರೋದು RMCಗೆ ಅಲ್ವಾ ಬುಜ್ಜಿ?
ಅಲ್ಲೆಲ್ಲ ಹೋಟ್ಲಿದಿಲ್ಲ ಅದಕ್ಕೆ ಮೂಸ್ ನೋಡ್ತಾ ಇದಾರೆ.
RMC ಬುಜ್ಜಿ.
ಏನ್ನ?
RMC shopping ಮಾಡ್ಕೊಂಡು ತರಕಾರಿ ಎಲ್ಲ ತಗೊಂಡು ಆಮೇಲೆ ಹೋಗೋಣ, ಓಕೆ? ಸೊ ಇಲ್ಲಿ ರೇಷನ್ ಎಲ್ಲ ತೊಗೊಳಕ್ಕೆ ಅಂತ ಬಂದ್ವಿ. ಗ್ರಾಸರೀಸ್ ಅಂತಂದರೆ ನಮ್ಮ ಮನೆಗೆ ಒಂದು 3000 ರುಪೀಸ್ ಸಮಥಿಂಗೆ ಇಲ್ಲಿ ಗ್ರಾಸರಿ ಶಾಪಿಂಗ್ ಆಯಿತು. ಮತ್ತು ತಾತ ಅವ್ರ ಮನೆಗೆ ಕೂಡ ಲೀಸ್ಟ್ ಕೊಟ್ಟಿದ್ರು ಅಪ್ಪ. ಅಪ್ಪಂಗೆ ಹುಷಾರಿಲ್ವಲ್ಲ, ಹಾಗಾಗಿ ಅವರು ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಮ್ಮಿಗೆ ಲೀಸ್ಟ್ ಅಮೌಂಟೆಲ್ಲ ಕೊಟ್ಟಿದ್ರು. ಅಕ್ಕ ಎಲ್ಲ ಲೀಸ್ಟ್ ಹಾಕಿದ್ರು. ಹಾಗಾಗಿ ಇಲ್ಲಿ ಎಲ್ಲ ಗ್ರಾಸರಿ ಲೀಸ್ಟ್ ಎಲ್ಲ ಮಾಡಿಸಿ ಬಿಲ್ ಮಾಡಿಸ್ತಾ ಇದ್ದೀವಿ. RMCಗೆ ಬಂದರೆ ಅಪ್ಪ ಯಾವಾಗಲೂ ಇಲ್ಲೇ ಅಂತೆ ಶಾಪಿಂಗ್ ಮಾಡೋದು, ಎಲ್ಲ ಪರ್ಚೇಸ್ ಮಾಡೋದು, ಮನೆಗೆ ಏನೇನು ಬೇಕು ಎಲ್ಲನೂ. ಹಾಗಾಗಿ ಇಲ್ಲೇ ಬಂದ್ವಿ. ಏನೇನು ಬೇಕು ಎಲ್ಲನೂ ಹೇಳಿದ್ವಿ. ಒಂದು ಎರಡು ಚೀಲ ಗ್ರಾಸರೀಸ್ನ ಪ್ಯಾಕ್ ಮಾಡಿದ್ರು. ಅಂದರೆ ಮಂತ್ಲಿ ರೇಷನ್ಸನ್ನೇ ತಗೊಳ್ಳೋದು. ಹಾಗಾಗಿ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಆಗಲ್ಲ ಅಲ್ವಾ. ನಾವು ಇಲ್ಲೇ ಇರೋದ್ರಿಂದ, ಸಿಟಿಲೇ ಇರೋದ್ರಿಂದ ಒಂದು ಮಿಸ್ ಆಯಿತು ಅಂತಂದ್ರೂ ಎತ್ಕೊಂಡು ಬಂದ್ಬಿಡ್ತೀವಿ ಹಾಗೆ ಹೋಗ್ಬಿಟ್ಟು. ಬಟ್ ಅಪ್ಪ ಅವರೆಲ್ಲ ಮಂತ್ಲಿ ರೇಷನ್ಸನ್ನೇ ತಗೊಳ್ಳೋದು. ಒಂದು ಮಂತ್ಗೆ ಎಷ್ಟು ಬೇಕು ಎಲ್ಲನೂ, soap, Surf powder, face wash ಆಗಿರ್ಬೋದು, ಫೇಸ್ಗೆ ಹಾಕೋ ಸೋಪು, ಶಾಂಪು, ಇದೆಲ್ಲನೂ ಒಂದು ಮಂತ್ಗೆ ಎಷ್ಟು ಬೇಕು ಹಾಗೇನೆ ತಗೊಳ್ಳೋದು. ಸೊ ಇವಾಗ ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬುಜ್ಜಿಗೆ ಸ್ವಲ್ಪ ಹುಷಾರಿಲ್ಲ, ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಠಣ್ ಮಾತಾಡಿ ಮೋ.
ಏನು ಮಾತಾಡ್ಲಿವ?
ಏನಾದರೂ ಮಾತಾಡಿ.
ನನಗೂ ಕೈ ನೋವು, ಬುಜ್ಜಿಗೂ ಹುಷಾರಿಲ್ಲ.
ಈ ಕಡೆ ಬುಜ್ಜಿ.
ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಏನ್ ಮಾಡೋದು?
ಬಿಡಪ್ಪ, ಹೋಗ್ಲೇಬೇಕು.
ಬರ್ತಾ ಇದೆಯಾ?
ಅದು ಹಂಗೆ ಮೇಲೆ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಬಿಡಿ ಇಲ್ಲಿ ಬುಜ್ಜಿ.
ಖುಷ್ ಬಿಡಮ್ಮ. ಅಯ್ಯೋ ಬಾ.
ಲೈಟು ಅಲ್ಲಿ ಕಾಣಿಸಲ್ಲ ಅಂತ.
ಓ.
ಬಾ, ಇವಾಗ ಹಾಸ್ಪಿಟಲ್ಗೆ ಹೋಗೋಣ.
ಎಲ್ಲಿ ಬುಜ್ಜಿ? ಹಾಯ್ ಬುಜ್ಜಿ.
ಇವಾಗ ಬುಜ್ಜಿನ ಹಾಸ್ಪಿಟಲಿಗೆ ಕರ್ಕೊಂಡು ಬಂದಿದ್ದೀನಿ. ಈ ಮಕ್ಳಿಗೆ ಹೆಂಗೆ ಅಂತಂದರೆ, ಚಿಕ್ಕ ಮಕ್ಳಿಗೆ ಸ್ವಲ್ಪ ವೆದರ್ ಚೇಂಜ್ ಆಯಿತು ಅಂತ ಅಂದ್ರೂ ನೆಗಡಿ ಆಗೋದು, ಜ್ವರ ಬರೋದು ಹಿಂಗೆಲ್ಲ ಆಗ್ತಾ ಇರುತ್ತೆ. ಬುಜ್ಜಿಗೆ ಜಾಸ್ತಿ ಬಿಸಿಲು ಆಗ್ಬಿಟ್ರು ಅವನಿಗೆ ಜ್ವರ ಬರುತ್ತೆ. ಈ ಥರ ವೆದರ್ ಚೇಂಜ್ ಆಯಿತು ಅಂತ ಅಂದರೆ ಕೋಲ್ಡ್ ಆಗೋದು ಈ ಥರ ಆಗುತ್ತೆ. ಅವನಿಗೆ ಲೈಟಾಗಿ ಕೋಲ್ಡ್ ಆಗಿತ್ತು ಮತ್ತು ಫೀವರ್ ಬಂದಿತ್ತು ಅಂದ್ಬಿಟ್ಟು ಸಂಡೇ ಆಗಿರೋದ್ರಿಂದ ಹಾಸ್ಪಿಟಲಲ್ಲಿ ಡಾಕ್ಟರ್ಸ್ ಇರಲ್ಲ, ಸ್ಪೆಷಲ್ ಡಾಕ್ಟರ್ಸ್ನ ನಾವು ಅಪಾಯಿಂಟ್ಮೆಂಟ್ ತೊಗೊಂಡು ಅಟೆಂಡ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಎಲ್ಲ ಮಕ್ಳಿಗೂ ಜ್ವರ, ನೆಗಡಿ, ಕೆಮ್ಮು ಅಂದ್ಕೊಂಡೇ ಕರ್ಕೊಂಡು ಬಂದಿದ್ದರು. ಇದು ಮಕ್ಕಳು ಡಾಕ್ಟರ್ ಆಗಿರೋದ್ರಿಂದ, ಅಂದರೆ ಮಕ್ಕಳು ಹಾಸ್ಪಿಟ್ಲ್ ಆಗಿರೋದ್ರಿಂದ ಯಾವಾಗಲೂ ತುಂಬ ರಶ್ ಇರುತ್ತೆ ಅಂತ ಹೇಳ್ಬೋದು ಮಕ್ಕಳಿಗೆ. ಬುಜ್ಜಿ ಹೈಟ್ ನೋಡ್ತಾ ಇದ್ದ, ಅಂದರೆ ಯಾವಾಗಲೂ ಹೈಟು ವೆಯ್ಟ್ ಎಲ್ಲ ಚೆಕ್ ಮಾಡಿಸ್ತಾರೆ ಅಲ್ವಾ, ಸೊ ಬುಜ್ಜಿ ನೋಡ್ತಾ ಇದ್ದ. ಆ್ಯಂಡ್ ಡಾಕ್ಟರ್ ಬೇರೆ ಮಕ್ಕಳನ್ನ ನೋಡ್ತಾ ಇದ್ದಿದ್ದ ರೀಸನಿಂದ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಸೊ ಸಂಡೇ ಅಲ್ವಾ, ಸ್ವಲ್ಪ ಡಾಕ್ಟರ್ಸ್ ಬರೋದು ಲೇಟ್ ಆಗುತ್ತೆ. ಆ್ಯಂಡ್ ಸೊ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ತುಂಬ ಜನ ಮನೆ ಬಗ್ಗೆ ಎನ್ಕ್ವೈರಿ ಮಾಡಿದ್ರಿ. ಇವಾಗಂತೂ ಮನೆ ಹುಡ್ಕೋದು ಸಿಕ್ಕಾಪಟ್ಟೆ ಕಷ್ಟ. ನಾವೇನಾದರೂ ಮನೆನ ತೊಗೋಬೇಕು, ಅವ್ರ ರೆಂಟ್ಗೆ ಸರ್ಚ್ ಮಾಡ್ತಿದ್ದೀವಿ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ. ಆ್ಯಂಡ್ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿರೋ ಮನೆನ ತುಂಬ ಜನ ಇಷ್ಟಪಟ್ಟಿದ್ದೀರಾ. ಎಲ್ಲಿ, ಯಾವ ಏರಿಯಾ, ಕಾಂಟ್ಯಾಕ್ಟ್ ನಂಬರ್ ಅಂತೆಲ್ಲ ಕೇಳಿದ್ದೀರಾ. ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ, ಹಾಗೆ ಇಲ್ಲೂ ಕೂಡ ಡಿಸ್ಪ್ಲೇ ಆಗುತ್ತೆ ನೋಡಿ ನಂಬರ್. ಆ ನಂಬರ್ಗೆ ನೀವೇನಾದರೂ ಕಾಲ್ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದರೆ ಅವರು ಕಂಪ್ಲೀಟ್ ಡೀಟೇಲ್ನ ನಿಮಗೆ ಕೊಡ್ತಾರೆ. ಸೊ ಮನೆ ಬಗ್ಗೆ, ಅದು 30-40 ಸೈಟಲ್ಲಿ ಕನ್ಸ್ಟ್ರಕ್ಟ್ ಆಗಿರುವಂಥ ಮನೆ ಆಗಿರೋದ್ರಿಂದ ತುಂಬಾ ಸ್ಪೀಷಿಯಸ್ ಆಗಿದೆ. ಆ್ಯಂಡ್ ಇಂಟೀರಿಯರ್ ವರ್ಕ್ಸ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಜನ ಚೆನ್ನಾಗಿದೆ ಚೆನ್ನಾಗಿದೆ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಆ್ಯಂಡ್ ತುಂಬ ಜನ ನೀವೇ ತೊಗೋಬಿಡಿ ಅಂತಲೂ ಮಾಡಿದ್ರಿ. ನಾವು ತೊಗೊಳ್ಳೋಣ, ಟೈಮ್ ಬಂದಾಗ ಅವ್ರು ಕನ್ಸ್ಟ್ರಕ್ಟ್ ಮಾಡ್ಸೋದ ಏನು ಎತ್ತ ಎಲ್ಲ ನಾವು ಡಿಸೈಡ್ ಮಾಡ್ತಾ ಇರ್ತೀವಿ ಅಲ್ವಾ. ಸೊ ಹಾಗಾಗಿ ಕಾಂಟ್ಯಾಕ್ಟ್ ಡೀಟೇಲ್ ಬೇಕು ಅಂತಂದರೆ ಈ ವಿಡಿಯೋದಲ್ಲೂ ಹಾಕಿರ್ತೀನಿ ನೋಡಿ.
ಸೊ ಬುಜ್ಜಿನ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡು ಇವಾಗ ಸ್ವಲ್ಪ ಇಲ್ಲಿ ವೆಜಿಟೇಬಲ್ಸು, ಫ್ರೂಟ್ಸು ಎಲ್ಲ ತೊಗೋಬೇಕಿತ್ತು ಅಪ್ಪಂಗೆ ಅಂತ ಅಂದರು ಮಮ್ಮಿ. ಅದಕ್ಕೆ ತೊಗೊಳ್ಳೋಣ ಅಂತ ಬಂದ್ವಿ. ಮನೆಗೆ ದೇವ್ರಿಗೆ ಹೂವು ಕೂಡ ಬೇಕಿತ್ತಲ್ವ, ಹೂವು ಕೂಡ ತೊಗೊಳ್ಳೋಣ ಅಂತ ಬಂದ್ವಿ. ಈಗ ಹೂವಿನ ರೇಟ್ ಆಗಲಿ, ಹಣ್ಣಿನ ರೇಟ್ ಆಗಲಿ, ತರಕಾರಿ ರೇಟ್ ಆಗಲಿ ಏನೂ ಕೆಣ್ಕೋಕ್ಕಾಗಲ್ಲ. ಎಷ್ಟು ಜಾಸ್ತಿ ಆಗಿದೆ ಅಂತೀರ. ಏನು ತಿನ್ನಬೇಕು ತರಕಾರಿಲಿ, ಏನು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ, ಹಂಗಾಗ್ಬಿಟ್ಟಿದೆ. ಸೊ ಈ ಥರ ಎಲ್ಲ ತರಕಾರಿನೂ ಒಂದೇ ಸಲ ರೇಟ್ ಆಗಿದ್ದು ಇದೇ ಫಸ್ಟ್ ಅಂತ ಅನ್ಕೋತೀನಿ ನಾನು ನೋಡಿದ ಮಟ್ಟಿಗೆ. ಒಂದೊಂದು ಟೈಮ್ ಈರುಳ್ಳಿ ರೇಟ್ ಆಗ್ತಿತ್ತು, ಒಂದೊಂದು ಟೈಮ್ ಬೆಳ್ಳುಳ್ಳಿ ರೇಟ್ ಆಗ್ತಿತ್ತು, ಒಂದೊಂದು ಟೈಮ್ ಟೊಮೆಟೊ, ಹೀಗೆಲ್ಲ ರೇಟ್ ಆಗ್ತಿತ್ತು. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಬೀನ್ಸು, ಕ್ಯಾರೆಟ್ ಎಲ್ಲನೂ ಆಕಾಶ ಮುಟ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ.
ಮೂವ್ ಆಗ್ತಾ ಇರುತ್ತೆ, ಎಲ್ಲ ಜಾಸ್ತಿ ಜಾಸ್ತಿನೇ ಆಗುತ್ತೆ ಹೊರತು ಇನ್ನೂ ಕಮ್ಮಿ ಅಂತೂ ಆಗಲ್ಲ. ಕೊತ್ತಂಬರಿ ಸೊಪ್ಪಿಗೆ 20 ರೂಪಾಯಿ ಕೊಟ್ಟು ಒಂದು ಪುಟಾಣಿ ಕಟ್ಟು ತಗೊಂಡಿದ್ದ ದಿನವೂ ಇದೆ. ಇವಾಗೇನೋ 10 ರುಪೀಸ್ ಆಗಿದೆ. ಮಮ್ಮಿ ತಗೋತಾ ಇದ್ರು ಇಲ್ಲಿ. ಸೊ ಈರುಳ್ಳಿ ಎಲ್ಲ ಒಂದು 5-5 ಕೆಜಿನೇ ತಗೊಳ್ಳೋದು ಯಾವಾಗ್ಲೂ.
ಹಾಗಾಗಿ ಬರೋದು ಬಂದಿದ್ದೀವಿ. ಇವಾಗ ಎಲ್ಲ ತೊಗೊಂಡು ಹೋಗೋಣ, ಆಮೇಲೆ ಯಾರಾದರೂ ಬಂದರೆ ಕೊಟ್ಟು ಕಳ್ಸೋಣ, ಇಲ್ಲ ಅಪ್ಪನ ನೋಡೋಕೆ ಮಮ್ಮಿ ಹೋಗ್ತಾರಲ್ಲ ಆವಾಗಲೇ ತೊಗೊಂಡು ಹೋಗೋಣ ಊರಿಗೆ ಅಂತ ಅಂದ್ಬಿಟ್ಟು ಎಲ್ಲನೂ ತಗೋತಾ ಇದ್ರು. ಅಂದರೆ ಅಪ್ಪ ದುಡ್ಡೆಲ್ಲ ಕೊಟ್ಟಿದ್ರು ಅವತ್ತೇ ಅಂತ ಹೇಳಿದೆ ಅಲ್ವಾ, ಅವರು RMCಗೆ ಹೋದಾಗ್ಲೇ ತಗೋಬೇಕಿತ್ತು, ಬಟ್ ಹೆವಿ ಆಯಿತು ಲಗೇಜ್ ಎಲ್ಲ ಅಂತ ಅಂದ್ಬಿಟ್ಟು, ಸಾಮಾನೆಲ್ಲ ತೊಗೊಂಡಿದ್ದು ಅಂತ ಅಂದ್ಬಿಟ್ಟು ಅಲ್ಲಿ ತಗೊಳಕ್ಕಾಗಿರಲಿಲ್ಲ. ಸೊ ಇಲ್ಲೇ ತಗೋತಾ ಇದ್ವಿ. ಈರುಳ್ಳಿಗೆ 100 ರೂಪಾಯಿಗೆ 3 ಕೆಜಿ ಅಂತಾರೆ. ಒನ್ ಒನ್ ಟೈಮ್ 5 ಕೆಜಿ ಇರುತ್ತೆ, ಒನ್ ಒನ್ ಟೈಮು 60 ರೂಪಾಯಿ 70 ರೂಪಾಯಿನೇ ಆಗೋಗ್ಬಿಟ್ಟಿರುತ್ತೆ ಕೆಜಿ ಈರುಳ್ಳಿ. ಸೊ ಇವಾಗ ಎಲ್ಲ ತಗೋತಾ ಇದ್ವಿ. ನಾವು ಸೆಲೆಕ್ಟ್ ಮಾಡೋಂಗೂ ಇಲ್ಲ ಇವಾಗ, ಯಾಕಂದರೆ ನಾವು ದುಡ್ಡು ಕೊಟ್ಟು ತಂದಿಲ್ವ ಅಂತ ಅವರೇ ನಮಗೆ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ. ಸೊ ಅವ್ರು ಕೊಟ್ಟಂಗೆ ಇಸ್ಕೋಬೇಕು. ಆಮೇಲೆ ಫ್ರೂಟ್ಸ್ ತಗೋತಾ ಇದ್ವಿ. ಬುಜ್ಜಿ ಪಪಾಯ ಬೇಕು ಅಂತ ಅಂದ, ಅವನಿಗೆ ಪಪಾಯ ತಗೋತಾ ಇದ್ವಿ. ಪೋಮೊಗ್ರಾನೆಟು, ಬಾಳೆಹಣ್ಣು ಇದನ್ನೆಲ್ಲ ಬಿಲ್ ಮಾಡಿಸ್ತಾ ಇದ್ವಿ. ಬುಜ್ಜಿಗೆ ಹುಷಾರಿರಲಿ ಇಲ್ಲದೆ ಇರಲಿ, ಅವನಿಗೆ ಫ್ರೂಟ್ಸು ಇಷ್ಟ, ತಿನ್ನಬೇಕು ಅಂದರೆ ತಿನ್ನಬೇಕು ಅವನು, ಇಲ್ಲ ಅಂತಂದರೆ ಹಠ ಹಿಡಿದ್ಬಿಡ್ತಾನೆ. ಸೊ ಡಾಕ್ಟರ್ಗೆ ಹೇಳಿದ್ರೆ ಏನಿಲ್ಲ ಕೊಡಿ, ಅವ್ನು ತಿನ್ನೋದ್ರಲ್ಲಿ ಅರ್ಧ ಕೊಡಿ ಸಾಕು, ಆ ಥರದ್ದೆಲ್ಲ ಫ್ರೂಟ್ಸ್ ಎಲ್ಲನೂ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ದೀವಿ. ಅಂದರೆ ವೈರಲ್ ಫೀವರ್ ಏನಲ್ಲ, ವೆದರ್ ಸ್ವಲ್ಪ ಚೇಂಜ್ ಆಯ್ತಲ್ಲ, ಆ ರೀಸನ್ನಿಂದ ಸ್ವಲ್ಪ ಕೋಲ್ಡ್ ಫೀವರ್ ಆಗಿದೆ ಅಂತ ಅಂದರು. ಸಿರಪ್ ಎಲ್ಲ ಕೊಟ್ಟಿದ್ದಾರೆ, ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿದ್ದಾರೆ. ಏನಾದರೂ ಇದಕ್ಕೆ ಕಮ್ಮಿ ಆಗಿಲ್ಲ ಅಂದರೆ ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡಿ ಅಂತ ಅಂದರು.
ಸೊ ಓಕೆ, ಫುಲ್ ಸ್ವೆಟ್ಟಿಂಗ್ ಆಗಿಬಿಟ್ಟಿದ್ದೀನಿ. ಒಂದು ಈ ನಾನೇನು ವೇರ್ ಮಾಡಿದ್ದೀನಲ್ವ, ಈ ಸ್ಯಾರಿ ಪ್ರಮೋಷನಿಗೆ ಬಂದಿತ್ತು. ಸ್ಯಾರಿ ಪ್ರಮೋಷನ್ ಮಾಡಿಬಿಟ್ಟು ಒಂದಷ್ಟು ರೀಲ್ಸ್ ಮಾಡಿದೆ ಡ್ಯಾನ್ಸ್ದು, ಹಂಗಾಗಿ ಫುಲ್ ಸ್ವೆಟ್ಟಿಂಗ್ ಆಗಿಬಿಟ್ಟಿದ್ದೀನಿ. ಸೊ ನಾನೇನು ವೇರ್ ಮಾಡಿದ್ದೀನಲ್ವ ಈ ಸ್ಯಾರಿ, ಸೆರಗು ಇದು ನೋಡಿ ಹಾಗೆಯೇ ಗ್ರೀನ್ ಆ್ಯಂಡ್ ಬಾರ್ಡರ್ ಬಂದು ಈ ಥರ ಮರೂನ್ ಕಲರಲ್ಲಿದೆ. ಇದ್ರಲ್ಲಿ ಕರೆಕ್ಟಾಗಿ ಕಾಣಿಸ್ತಿದೆಯಾ ಇಲ್ವೋ, ಸ್ವಲ್ಪ ಚೇಂಜಸ್ ಆಗೋಗುತ್ತೆ ನಾವು ಕ್ಯಾಮ್ರಾದಕ್ಕೂ ನಮ್ಮ ರಿಯಲ್ ಆಗಿ ನೋಡೋದಕ್ಕೂ. ಇನ್ನು ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿಲ್ಲ, ಹಾಗಾಗಿ ನನ್ನ ಹತ್ರ ಇರೋ ಕಾಂಟ್ರಾಸ್ಟ್ ಬ್ಲೌಸನ್ನೇ ವೇರ್ ಮಾಡಿದ್ದೀನಿ. ಈ ಸ್ಯಾರಿನ ನನಗೆ ನಾನು ಸುವರ್ಣ ಸೂಪರ್ ಸ್ಟಾರ್ಗೆ ವೇರ್ ಮಾಡಿದ್ದೆ ನೋಡಿ, ಅದೇ ಥರ ಫೀಲ್ ಕೊಡ್ತಾ ಇದೆ ಈ ಸ್ಯಾರಿ ನನಗೆ. ಸ್ವಲ್ಪ ಚೇಂಜ್, ಬಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಆ್ಯಂಡ್ ವೇರಿಂಗ್ ಕೂಡ ತುಂಬಾ ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇನ್ಸ್ಟಾಗ್ರಾಮಲ್ಲಿ ಹಲೋ ಫ್ಯಾಷನ್ಸ್ ಅಂತ ಒಂದು ಪೇಜ್ ಇದೆ, ಅವ್ರ ಪೇಜಿಂದ ಈ ಸ್ಯಾರಿನ ಕಳಿಸ್ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಸ್ಯಾರಿ ಬಂದಿರೋದು ನನಗಲ್ಲ, ಮಮ್ಮಿಗೆ. ಅವರು ಪಾಪ 1.5 ತಿಂಗಳೇ ಆಯಿತು ಅಂತ ಅನ್ಕೋತೀನಿ ಮಮ್ಮಿಗೆ ಸ್ಯಾರಿ ಬಂದು. ಆ ಬ್ಲೌಸ್ ಸ್ಟಿಚ್ ಮಾಡಿಸೋದಕ್ಕೆ ಕೊಟ್ಟಿದ್ದಾರೆ ಮಮ್ಮಿ, ಬ್ಲೌಸ್ ಕೂಡ ರೆಡಿ ಆಗಿದೆ, ಬಟ್ ಅವ್ರು ಪ್ರಮೋಷನ್ ಮಾಡೋದಕ್ಕೆ ಆಗ್ತಿಲ್ಲ, ಯಾಕಂದರೆ ನಮ್ಮ ತಾತಂಗೆ ಹುಷಾರಿಲ್ಲ ಅನ್ನೋ ರೀಸನ್ನಿಂದ ಅದು ಇದು ಸ್ವಲ್ಪ ಕೆಲಸ, ಹಾಗಾಗಿ ಅವರು
ಪ್ರಮೋಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಮ್ಯಾಮ್ ನೀವೇ ಮಾಡಿಕೊಟ್ಬಿಡಿ ಅಂತ ಹೇಳಿದ್ರು ಅವರು. ತುಂಬಾ ಟ್ರಸ್ಟೆಡ್ ಪೇಜ್ ಅಂತ ಹೇಳ್ಬೋದು. ಹಾಗೆ ಇವರ ಪೇಜಿಂದ ನನಗೆ ಫ್ರೇಮ್ ಬಂದಿದೆ, ಫೋಟೋ ಫ್ರೇಮ್ ಬಂದಿದೆ ಆ್ಯಂಡ್ ಸ್ಯಾರಿ ಬಂದಿದೆ. ಸುಮಾರು ಟಾಪ್ಸ್ಗಳೆಲ್ಲ ಕಳಿಸಿದ್ದಾರೆ. ಕ್ವಾಲಿಟಿ ವೈಸ್ ಮಾತಾಡೋಂಗಿಲ್ಲ ಫ್ರೆಂಡ್ಸ್, ಸೀರಿಯಸ್ಲಿ ತುಂಬಾ ಒಳ್ಳೆಯ ಕ್ವಾಲಿಟಿ ಪ್ರಾಡಕ್ಟ್. ಸ್ಯಾರಿ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಎಲ್ಲ ಕೂಡ ಅವರ ಪೇಜಲ್ಲಿ ಅವೈಲಬಲ್ ಇದೆ. ಒನ್ ಟೈಮ್ ಹೋಗಿ ಚೆಕ್ ಮಾಡಿ. ಹಲೋ ಫ್ಯಾಷನ್ಸ್ ಅಂತ ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ಅವ್ರ ಪೇಜ್ ಬರುತ್ತೆ. ಸ್ಯಾರಿಗಳು, ಕುರ್ತೀಸು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುವಂಥ ಜ್ಯುವೆಲ್ರಿಗಳು ಇದೆಲ್ಲ ಅವ್ರ ಪೇಜಲ್ಲಿ ಅವೈಲಬಲ್ ಇದೆ. ಒನ್ ಟೈಮ್ ಹೋಗಿ ಚೆಕ್ ಮಾಡಿ ಅಲ್ವಾ. ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ಗೆ ಕೂಡ ಅವರು ನಿಮಗೆ ಸೇಲ್ನ ಮಾಡ್ತಾರೆ. ಸೊ ನನಗೆ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ಮಮ್ಮಿ ವೇರ್ ಮಾಡಿದಾಗ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಚೆನ್ನಾಗಿದೆ ಅಲ್ವಾ? ಕ್ವಾಲಿಟಿ ವೈಸ್ದು ಅಷ್ಟೇ, ನೀವು ಬಟ್ಟೆ ಹೆಂಗಿರುತ್ತೋ, ವೇರಿಂಗ್ ಕಷ್ಟ ಆಗ್ಬೋದು, ಆ ಥರ ಏನಿಲ್ಲ. ವೇರ್ ಮಾಡೋಕ್ಕೆ ಬರ್ದೇ ಇರೋರು ಕೂಡ ಆರಾಮ್ಸೆ ವೇರ್ ಮಾಡ್ಬೋದು, ಆ ಥರ ಇರುತ್ತೆ. ಚೆನ್ನಾಗಿದೆ ಒಂಥರ, ನನಗೆ ಇಷ್ಟ ಆಯಿತು. ನಿಮಗೂ ಏನಾದರೂ, ನೀವು ಏನಾದರೂ ಯುನೀಕಾಗಿ ಸರ್ಚ್ ಮಾಡ್ತಿದ್ದೀರಾ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್ ಆಗಿರ್ಬೋದು, ಇಲ್ಲ ಜ್ಯುವೆಲ್ರಿಗಳು, ಟಾಪ್ಸ್ ಎಲ್ಲ, ಅವರ ಪೇಜ್ ಅಷ್ಟೇ ಅಲ್ಲದೆ ಅವರು ನಿಮಗೆ ಬೇಕು ಅಂತಂದರೆ ಸಪ್ರೇಟ್ ಆಗೂ ವಾಟ್ಸಪ್ ಗ್ರೂಪಲ್ಲಿ ಜಾಯಿನ್ ಮಾಡ್ಕೋತಾರೆ, ಇಲ್ಲ ಅಂತಂದರೆ ಕಳಿಸ್ಕೊಡ್ತಾರೆ ನಿಮಗೆ. ಒನ್ ಟೈಮ್ ಹೋಗಿ ಚೆಕ್ ಮಾಡಿ.